ಅಮ್ಮ, ಅದೇನು ಟ್ವೆಂಟಿ ಫೋರ್ ಅಂತ ಹಾಕೊಂಡು ನೋಡು.
Hi friends, welcome back to Siri vlog Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂತೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತು ನನ್ನ ಹಸ್ಬೆಂಡು ಮನೆ ಹತ್ರನೇ ಇದ್ದಿದ್ದರಿಂದ ಸ್ವಲ್ಪ ಹೇರ್ ಕೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಗ್ಲಾಸ್ ನೀರಿಗೆ ಒಂದು ಎರಡು ಸ್ಪೂನಷ್ಟು ಫ್ಲ್ಯಾಕ್ಸ್ ಸೀಡ್ಸು, ಒಂದು ಎರಡು ಸ್ಪೂನ್ ರೈಸ್ ಹಾಕ್ಕೊಂಡು ಈ ಥರ ಚೆನ್ನಾಗಿ ಬಾಯ್ಲ್ ಆಗೋವರೆಗೂ ಕುದಿಸ್ಕೋಬೇಕು. ಇದು ಚೆನ್ನಾಗಿ ಬಾಯ್ಲ್ ಆಗಿ ಒಂದು ತಿಕ್ ಕನ್ಸಿಸ್ಟೆನ್ಸಿ ಬರುತ್ತೆ. ಆವಾಗ ಇದನ್ನು ಆಫ್ ಮಾಡಿ ಇಳಿಕೊಂಡು ತಣ್ಣಗಾಗಲಿಕ್ಕೆ ಬಿಟ್ಬಿಡಬೇಕು. ತಣ್ಣಗಾದ್ಮೇಲೆ ಇದನ್ನು ಹೇರ್ಗೆ ಅಪ್ಲೈ ಮಾಡೋದಿದೆ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಬಂದಿದೆ, ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಿದೆ ಅಲ್ವಾ?
ಇವಾಗ ನಮ್ಮ ಮಮ್ಮಿಗೆ ಮಸಾಜ್ ಮಾಡ್ತಾ ಇದೆ. ಮಾಡು.
ತುಂಬಾ ದಿನಗಳಾಗ್ಬಿಟ್ಟಿತ್ತು ಈ ಥರ ಹೇರ್ ಕೇರ್ ಮಾಡಿಸ್ಕೊಂಡು. ಫ್ಲ್ಯಾಕ್ಸ್ ಸೀಡ್ಸ್ ಎಲ್ಲ ತರಿಸಿಟ್ಕೊಂಡಿದ್ದೀನಿ, ಬಟ್ ಅವಾಗೆಲ್ಲ ಮಾಡ್ಕೊತಾ ಇದ್ದೆ. ಬಟ್ ಇತ್ತೀಚೆಗೆ ಸ್ವಲ್ಪ ಫ್ರೀ ಸಿಗ್ತಾನೆ ಇರಲಿಲ್ಲ. ಹಂಗಾಗಿ ಇವತ್ತು ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡಿಕೊಂಡು ನಮ್ಮ ಯಜಮಾನ್ರು ಫ್ರೀಯಾಗೇ ಇದ್ದಾರಲ್ವ ಇವತ್ತು. ಅವ್ರು ಫ್ರೀಯಾಗಿದ್ದಾರೆ ಅಂತಂದರೆ ನನಗೆ ಕೆಲಸ ಕಡಿಮೆ ಅಂತಲೇ ಹೇಳ್ಬೋದು. ನಾನು ರೆಡಿ ಮಾಡ್ತಿದ್ದನ್ನ ನೋಡಿಬಿಟ್ಟು ಅವರೇ ಹಚ್ಕೊಡ್ತೀನಿ ತೊಗೊಂಡು ಬಾರಮ್ಮ ಅಂತ ಹೇಳಿದ್ರು. ನನಗೆ ಯಾವಾಗಲೂ ಅಷ್ಟೇ ಹೇರ್ಸ್ಗೆ ಆಯಿಲೆಲ್ಲ ಅವರೇ ಹಚ್ಕೊಡೋದು, ತುಂಬ ಚೆನ್ನಾಗಿ ಮಸಾಜ್ ಮಾಡ್ತಾರೆ. ನನಗಂತೂ ಹಾಯ್ ಅನಿಸ್ತಾ ಇರುತ್ತೆ. ಅವ್ರ ಕೈಯಲ್ಲಿ ಏನೋ ಮ್ಯಾಜಿಕ್ ಇದೆ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ನನಗೇನಾದ್ರು ತಲೆನೋವು ಇತ್ತು ಅಂತಂದ್ರೂ ಈ ಥರ ಆಯಿಲ್ ಮಸಾಜ್ ಎಲ್ಲ ಮಾಡಿಸ್ಕೊಂಡಾಗ ತಲೆನೋವೆಲ್ಲ ಹೋಗುತ್ತೆ ಅಂತ ಅನಿಸುತ್ತೆ. ಹಾಗಾಗಿ ನಮ್ಮ ಯಜಮಾನ್ರ ಕೈಲೇ ನಾನು ಯಾವಾಗಲೂ ಮಾಡಿಸ್ಕೊಳ್ಳೋದು. ಇನ್ನು ಈ ಫ್ಲ್ಯಾಕ್ಸ್ ಸೀಡ್ಸ್ ಬಗ್ಗೆ ಎಲ್ರಿಗೂ ಗೊತ್ತೇ ಇರುತ್ತೆ, ಇದು ಹೇರ್ಗೆ ಸ್ಕಿನ್ಗೆ ತುಂಬಾ ಒಳ್ಳೆಯದು. ನಾನು ಕೂಡ ಅವಾಗವಾಗ ಫೇಸ್ಗೂ ಕೂಡ ಹಚ್ಕೊತಾ ಇರ್ತೀನಿ, ಪೇಸ್ಟ್ ಎಲ್ಲ ಮಾಡಿಕೊಂಡು ಹೇರ್ಗೂ ಕೂಡ ಹಚ್ಕೋತಾ ಇರ್ತೀನಿ. ಬಟ್ ಇವಾಗ ತುಂಬ ಲಾಂಗ್ ಟೈಮ್ ಆಗಿಬಿಟ್ಟಿತ್ತು. ಇವಾಗ ನೋಡಿ ಸ್ನಾನ ಮಾಡ್ಕೊಂಡು ಬಂದೆ ಒಂದು ಅರ್ಧ ಗಂಟೆ ಆದಮೇಲೆ. ನನಗೆ ಈ ಫ್ಲ್ಯಾಕ್ಸ್ ಸೀಡ್ಸ್ನ ಅಪ್ಲೈ ಮಾಡಿಕೊಂಡು ಸ್ನಾನ ಮಾಡಾದ್ಮೇಲಂತೂ ನನ್ನ ಹೇರ್ನ ನೋಡೋಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ. ಅಷ್ಟೊಂದು ಸಿಲ್ಕಿ ಸಿಲ್ಕಿ ಅಂತ ಅನ್ನಿಸ್ತಾ ಇರುತ್ತೆ, ತುಂಬ ಚೆನ್ನಾಗಿ ಶೈನಿಂಗ್ ಥರ ಕಾಣಿಸ್ತಾ ಇರುತ್ತೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಶೈನಿಂಗಾಗಿ ಕಾಣ್ತಿದೆ ಅಂತ ಹೇಳಿ. ಇವತ್ತು ನಾನು ಬೆಳಗ್ಗಿನ ಡಿಟಾಕ್ಸ್ ಡ್ರಿಂಕ್ ಆಗಿ ಜೀರಿಗೆ ವಾಟರ್ನ ಕುಡಿತಾ ಇದ್ದೀನಿ. ಜೀರಿಗೆ ವಾಟರ್ನ ಕುಡಿದ್ಬಿಟ್ಟು ಬೆಳಗಿನ ತಿಂಡಿಗೆ ಅಂತ ಹೇಳಿ ಒತ್ತು ಶಾವಿಗೆ ಮತ್ತು ಕಾಯಿ ಹಾಲು ಜೊತೆಗೆ ವಾಂಗಿಬಾತ್ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ನಮ್ಮ ಯಜಮಾನ್ರು ನಾಳೆಯಿಂದ ಮನೆಗೆ ಬರೋ ಹಾಗಿಲ್ಲ ಅಲ್ವಾ, ಮಾಲೆ ಹಾಕಿಸ್ಕೊಳತ್ತವೆ, ದೇವಸ್ಥಾನದ ಹತ್ರ ಇರಬೇಕಾಗುತ್ತೆ. ಹಾಗಾಗಿ ಇವತ್ತು ನನಗೆ ಶಾವಿಗೆ ಮಾಡ್ಕೊಡಮ್ಮ ಅಂತ ಕೇಳಿದ್ರು. ಸರಿ ಅಂತ ಹೇಳಿ ಶಾವಿಗೆ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಮೊದಲಿಗೆ ಕಾಯಿ ಹಾಲು ಮಾಡ್ಕೊಳ್ಳಿಕ್ಕೆ ನಾನು ಬೆಲ್ಲನ ಸ್ವಲ್ಪ ನೀರೊಳಗಡೆ ಹಾಕಿಟ್ಟಿದ್ದೀನಿ. ಅದೆಲ್ಲ ಸ್ವಲ್ಪ ಕರಗಬೇಕು. ಕರಗಿ ಈ ಥರ ಆಗಿದೆ ನೋಡಿ, ಕಲರ್ ಚೇಂಜ್ ಆಗಿದೆ. ಸೋಸಿ ಇಟ್ಕೊಂಡಿದ್ದೀನಿ ಇದನ್ನು. ಇದಕ್ಕೆ ನಾನು ರುಬ್ಬಿರೋ ಅಂಥ ಕಾಯಿ ಮತ್ತು ಏಲಕ್ಕಿ ಹಾಕಿ ರುಬ್ಕೊಂಡಿದ್ದೆ. ಎರಡನ್ನೂ ಮಿಶ್ರಣದನ್ನ ಇಲ್ಲಿಗೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಹಾಕಿದ ಮೇಲೆ ಜಾಸ್ತಿ ಏನು ಕುದಿಸೋದು ಬೇಡ, ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕೋಬೋದು. ಸ್ವೀಟ್ನೆಸ್ನ ಕೂಡ ಇಲ್ಲೇ ಚೆಕ್ ಮಾಡ್ಕೋಬೋದು. ಸ್ವೀಟ್ ಕಡಿಮೆ ಇತ್ತು ಅಂತಂದರೆ ಇಲ್ಲಿ ಸ್ವಲ್ಪ ನೀವು ಸ್ವೀಟ್ ಹಾಕೋಬೋದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಶಾವಿಗೆಗೆ ಇದು. ತಿಂದೇ ಇರ್ತಾರೆ ಎಲ್ಲ, ಇಲ್ಲ ಅಂತ ಏನೂ ಇಲ್ಲ, ಬಟ್ ತುಂಬಾ ಚೆನ್ನಾಗಿರುತ್ತೆ. ನಮ್ಮನೇಲಿ ಇದು ನಮ್ಮ ಮಮ್ಮಿಗಾಗಲಿ, ಅಪ್ಪಾಜಿಗಾಗಲಿ, ನನ್ನ ತಂಗಿಗೆ ಅಥವಾ ನಮಗೆ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಅವಾಗವಾಗ ಮಾಡ್ತಾ ಇರ್ತೀವಿ ಕೂಡ. ನಮ್ಮ ಮಮ್ಮಿ ಮತ್ತು ನನ್ನ ತಂಗಿ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಅಂತಂತಾರೆ, ಬಟ್ ನನಗೆ ಅಷ್ಟೇನು ಕಷ್ಟ ಅನಿಸಲ್ಲ. ಆಲ್ಮೋಸ್ಟ್ ನಾನಿದ್ದಾಗಲೇ ಅಥವಾ ಅಲ್ಲಿ ಬೆಂಗಳೂರಿಗೆ ನಾನು ಹೋದಾಗ ಅಥವಾ ಇಲ್ಲಿಗೆ ಅವ್ರು ಬಂದಾಗ ಮಾಡಿಕೊಡ್ತೀನಿ. ತುಂಬ ಖುಷಿಪಟ್ಟು ಇಷ್ಟಪಟ್ಟು ತಿಂತಾರೆ. ಆ ಮಮ್ಮಿಗಂತೂ ತುಂಬಾ ಇಷ್ಟ, ಯಾವಾಗಲೂ ಕೇಳ್ಕೊತಾ ಇರ್ತಾರೆ. ನನ್ನ ಮಗಳು ಇವಾಗ ತಿನ್ನೋ ಟೈಮ್ಗೆ ಮಮ್ಮಿ ಕಾಲ್ ಮಾಡಿದರು, ಆವಾಗಲೂ ಕೂಡ ಮಮ್ಮಿ ನನ್ನ ಮಗಳನ್ನ ಅದನ್ನೇ ಕೇಳ್ತಾಯಿದ್ರು, ನನ್ನನ್ನು ಬಿಟ್ಬಿಟ್ಟು ತಿಂತಾಯಿದ್ದೀರಾ ಅಂತ ಹೇಳಿ. ಅದಕ್ಕೆ ನನ್ನ ಮಗಳು ನೀನು ಬಂದಾಗ ಮಮ್ಮಿ ಮಾಡಿಕೊಡುತ್ತೆ ಬಾ ಅಮ್ಮಮ್ಮ ಅಂತ ಹೇಳ್ತಾಯಿದ್ಲು. ಅಷ್ಟು ಇಷ್ಟ ಮಮ್ಮಿಗೆ ಕಾಯಿ ಹಾಲು ಮತ್ತು ಶಾವಿಗೆ ಅಂತ ಅಂತಂದರೆ. ನನ್ನ ಕೈಲೇ ಮಾಡಿಸ್ಕೊಳ್ಳೋದು, ಅವ್ರಿಗೆ ಮಾಡೋಕೆ ಅಷ್ಟಾಗಿ ಬರೋದಿಲ್ಲ, ನಾನು ಹೋದಾಗ್ಲೇ ಮಾಡೋದು. ಇನ್ನು ಈ ಶಾವಿಗೆಗೆ ಸ್ವಲ್ಪ ರುಚಿ ಜಾಸ್ತಿ ಮಾಡಲಿಕ್ಕೆ ಅಂತ ಹೇಳಿ ಸ್ವಲ್ಪ ಕಡಲೆ ಮತ್ತು ಸ್ವಲ್ಪ ಎಳ್ಳು ಇಷ್ಟನ್ನು ಹಾಕಿ ಚೆನ್ನಾಗೆ ಡ್ರೈ ಫ್ರೈ ಮಾಡಿಕೊಂಡು ಪೌಡರ್ ಮಾಡ್ಕೊಬಿಟ್ರಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ ಬೇಕಿದ್ರೆ. ರೆಡಿ ಆಯಿತು. ಅದಕ್ಕೆ ಬೇಕಾಗಿರೋ ಪೌಡರ್ ಕೂಡ ರೆಡಿ ಆಯಿತು. ಇನ್ನು ಈ ಕಡೆ ವಾಂಗಿಬಾತ್ಗೆ ಅಂತ ಹೇಳಿ ನಾನು ಸಪ್ರೇಟಾಗಿ ವಾಂಗಿಬಾತ್ ಗೊಜ್ಜು ಮಾಡ್ತಾ ಇಲ್ಲ, ಒನ್ ಪಾಟ್ ರೆಸಿಪಿ ಅಂತ ಹೇಳಿ ಕುಕ್ಕರ್ನಲ್ಲೇ ಮಾಡ್ಕೊಬಿಡ್ತಾ ಇದ್ದೀನಿ. ಹಾಗಾಗಿ ಅದಕ್ಕೆ ಬೇಕಾಗಿರುವಂತಹ ಬದನೆಕಾಯಿ ಮತ್ತು ಈರುಳ್ಳಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಚ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ವಾಂಗಿಬಾತ್ ಮಸಾಲಾನ ಮನೆಯಲ್ಲೇ ಕೂಡ ಮಾಡಿಟ್ಕೊಂಡಿದ್ದೀನಿ, ಹಾಗಾಗಿ ಇನ್ಸ್ಟೆಂಟ್ ಪೌಡರ್ ಬಳಸ್ತಿಲ್ಲ. ಈ ವಾಂಗಿಬಾತ್ನ ಕ್ವಿಕ್ಕಾಗಿ ಈಸಿಯಾಗಿ ಒಂದು ಹತ್ತು ಹದಿನೈದು ನಿಮಿಷಕ್ಕೆಲ್ಲ ಮಾಡ್ಕೊಬಿಡ್ಬೋದು. ಇವಾಗ ಇದನ್ನ ಮಾಡಲಿಕ್ಕೆ ಒಂದು ಕುಕ್ಕರ್ನಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ದಪ್ಪ ಈರುಳ್ಳಿನ ಈ ಥರ ದೊಡ್ಡದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಆದಮೇಲೆ ಎರಡು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಹಚ್ಕೊಂಡಿರುವಂಥ ಬದನೆಕಾಯಿ ಹಾಕ್ಕೊಂಡಿದ್ದೀನಿ. ಬದನೆಕಾಯಿ ಎಲ್ಲ ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಇದೆಲ್ಲ ಆದಮೇಲೆ ಎರಡು ಟೊಮೊಟೊ ಹಚ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ ಇವಾಗ. ಅದು ಕೂಡ ಚೆನ್ನಾಗಿ ಸಾಫ್ಟ್ ಆಗಲಿ ಅಂತ ಹೇಳಿ ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ಮನೆಯಲ್ಲೇ ಮಾಡಿರುವ ವಾಂಗಿಬಾತ್ ಪೌಡ್ರನ್ನ ಇಲ್ಲಿ ಹಾಕೊತಾ ಇದ್ದೀನಿ ಇವಾಗ. ಇದ್ರ ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ತೊಳೆದಿಟ್ಕೊಂಡಿರುವಂತಹ ಅಕ್ಕಿನ ಇವಾಗ ಹಾಕೋಬೇಕಾಗುತ್ತೆ. ನಾನು ತೊಳೆದ್ಬಿಟ್ಟು ಒಂದು ಹತ್ತು ನಿಮಿಷ ನೆನೆಸಿದ್ದೆ, ಇವಾಗ ಅಕ್ಕಿನ ಹಾಕ್ಕೊತಾ ಇದ್ದೀನಿ.
ಇಲ್ಲಿ ನಾನು ಒಂದು ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ, ಹಾಗಾಗಿ ಅದಕ್ಕೆ ಎರಡು ಗ್ಲಾಸ್ ನೀರು ಹಾಕ್ಕೊಂಡು ಮೇಲೆ ಕೊತ್ ಕೊತ್ತಂಬರಿ ಸೊಪ್ಪನ್ನ ಈ ಥರ ಉದುರಿಸ್ಬಿಟ್ರೆ ಸೂಪರ್ ಟೇಸ್ಟಿಯಾಗಿರುತ್ತೆ ವಾಂಗಿಬಾತು. ಇದಕ್ಕೆ ಸ್ವಲ್ಪ ರುಚಿ ಜಾಸ್ತಿ ಆಗಲಿ ಅಂತೇಳಿ ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಹಾಕೋರು ಹುಣಸೆಹಣ್ಣು ಕೂಡ ಹಾಕ್ತಾರೆ, ಬಟ್ ಇಲ್ಲಿ ಹಾಕ್ತಾಯಿಲ್ಲ, because ಟೊಮೊಟೊನೇ ಹುಳಿ ಇರೋದ್ರಿಂದ ನನಗೆ ಹುಣಸೆಹಣ್ಣು ಬೇಡ ಅಂತ ಅನ್ನಿಸ್ತು. ಇವಾಗ ನೋಡಿ ಅಕ್ಕಿ ಚೆನ್ನಾಗಿ ಕುದಿ ಬರ್ತಿದೆ. ಇವಾಗ ಲಿಡ್ ಕ್ಲೋಸ್ ಮಾಡಿ ಒನ್ ಆರ್ ಟೂ ವಿಜಿಲ್ಸ್ನ ಕೂಗಿಸ್ಕೊಂಡ್ರೆ ವಾಂಗಿಬಾತು ರೆಡಿನೇ ಆಗಿಬಿಡುತ್ತೆ. ಒಟ್ಟಿಗೆ ಮಾಡಿದೆ ಅಂತ ಟೇಸ್ಟಲ್ಲಿ ಏನು ಬದಲಾವಣೆ ಇರಲ್ಲ, ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಇನ್ನು ಈ ಕಡೆ ಒತ್ತು ಶಾವಿಗೆಗೆ ಬೇಕಾಗಿರುವಂಥ ಹಿಟ್ಟನ್ನ ರೆಡಿ ಮಾಡಿಕೊಂಡು ಶಾವಿಗೆ ಒತ್ತುತ್ತೀವಲ್ಲ ಆ ಮೌಲ್ಡ್ಗೆ ಈ ಥರ ಸ್ವಲ್ಪ ಸ್ವಲ್ಪನೇ ಕ್ವಾಂಟಿಟಿಲಿ ಹಿಟ್ಟನ್ನ ತಗೊಂಡು ಹಾಕೋಬೇಕು.
ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ಹೇಳಿ. ಚಕ್ಲಿದು ಒಳ್ಳಿರುತ್ತಲ್ವ, ಅದರಲ್ಲೇ ಸಣ್ಣ ಸಣ್ಣಗಿರುವಂಥ ಮೋಲ್ಡ್ ಕೊಟ್ಟಿರ್ತಾರೆ, ಅದರಲ್ಲೇ ಈ ಥರ ಒತ್ತು ಶಾವಿಗೆ ಮಾಡಿಕೊಂಡ್ರೆ ಆಯಿತು. ನಮ್ಮ ಹಳ್ಳಿ ಕಡೆ ಎಲ್ಲ ಅದಕ್ಕೆ ಅಂತಲೇ ಹಳೇ ಕಾಲದ್ದು ಒಂದು ಮಷಿನ್ ಇರುತ್ತೆ, ಅದರಲ್ಲಿ ಒತ್ತುತ್ತಾರೆ. ಬಟ್ ನಾವೆಲ್ಲ ಇವಾಗ ಸ್ವಲ್ಪ ಇದರಲ್ಲೇ ಒತ್ಕೊಳ್ಳೋದು. ನಮ್ಮ ಯಜಮಾನ್ರು ಕೂಡ ಒತ್ತಿ ಒತ್ತಿ ಕೈ ನೋವು ಬಂದಿರುತ್ತೆ, ಕೊಡು ನಾನು ಒತ್ತುತ್ತೀನಿ ಅಂತ ಹೇಳಿ ಒತ್ತುತ್ತಿದ್ದಾರೆ. ನಾನು ಇಲ್ಲ ಪರವಾಗಿಲ್ಲ ಇಷ್ಟೇ ಇಷ್ಟಲ್ವಾ ಅಂತ ಹೇಳಿದ್ರು ಕೇಳ್ತಾ ಇಲ್ಲ, ಅವರೇ ಒತ್ಕೊಟ್ರು.
ನೋಡಿ ಫ್ರೆಂಡ್ಸ್, ಸೂಪರ್ ಆಗಿದೆ ಶಾವಿಗೆ. ನೂಡಲ್ಸ್ ಥರ ಆಗಿದೆ, ನೂಡಲ್ಸ್ ಥರ ಆಗಿದೆ. ನಿನಗೂ ಬೇಕು? ಹಾಂ ಆಯಿತು ಮಗನ, ಕೊಡೋಣ. ತಗೊಳ್ಳಿ ತಗೊಳ್ಳಿ ತಗೊಳ್ಳಿ. ಆ ನೋಡಿ ಮಗನ ಮಗನ ತಿಂತಾವಣೆ. ಐಸಾ ಹ್ಞೂ ಸಮಯ ಬನ್ನಿ ಬನ್ನಿ ಬನ್ರಿ ಬನ್ನಿ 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 ಬನ್ನಿ. ಹಾಂ ಸೂಪರಾ? ಹ್ಞೂ ಹ್ಞೂ ಹೌದು. ಹಾಂ ಸೂಪರಾ?
ಇನ್ನು ಇದೇ ಥರ ನಮ್ಮ ಮನೇಲಿ ಡೈಲಿ ಕುತ್ಕೊಂಡು ಊಟ ಮಾಡೋದು, ಹಾಗಾಗಿ ಎಲ್ಲನೂ ಮಾಡಿರೋದನ್ನೆಲ್ಲ ತಂದು ಇಟ್ಕೊಂಡು ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ನಮ್ಮನೇಲಿ ಒತ್ತು ಶಾವಿಗೆ ಅಂದರೆ ತುಂಬ ಇಷ್ಟ ಇರೋದ್ರಿಂದ ಹೊಟ್ಟೆ ತುಂಬ ಅದನ್ನೇ ತಿನ್ಕೊತಾರೆ. ನಾನು ಹಾಗಿದ್ರು ನಮ್ಮ ಯಜಮಾನ್ರನ್ನ ರೇಗಿಸ್ತಾ ಇದ್ದೆ, ಏನು ಇದನ್ನೇ ತಿನ್ಬಿಡ್ತೀರೋ ಇಲ್ಲ ಮಾಡಿರೋ ವಾಂಗಿಬಾತ್ನು ತಿಂತೀರೋ ಅಂತ ಹೇಳಿ. ಇಲ್ಲ ಲಾಸ್ಟಲ್ಲಿ ಸ್ವಲ್ಪ ತಿನ್ನೋಣ ಇರಮ್ಮ ಅಂತ ಹೇಳಿದ್ರು. ಹಾಗಾಗಿ ಸರಿ ಅಂತ ಹೇಳಿ ಎಲ್ಲ ಕುತ್ಕೊಂಡು ತಿಂತಾಯಿದ್ದೀವಿ. ಇನ್ನು ನನ್ನ ಮಗಳು ಇದಕ್ಕೆ ಒಂದು ಹೆಸರೇ ಇಟ್ಬಿಟ್ಟಿದ್ದಾಳೆ ನೂಡಲ್ಸ್ ಅಂತ. ಅವಳಿಗೆ ಇದನ್ನು ಮಾಡಿದಾಗೆಲ್ಲ ಅವಳು ಕೇಳೋದೇ, ಮಮ್ಮಿ ನೂಡಲ್ಸ್ ಹಾಕ್ಕೊಡು ಮಮ್ಮಿ ತಿಂತೀನಿ ಚೆನ್ನಾಗಿರುತ್ತೆ ಅಂತ ಹೇಳಿ. ಹಾಗಾಗಿ ಅದಕ್ಕೆ ನೂಡಲ್ಸ್ ಅಂತಲೇ ಕರೀತಾಳೆ. ನಮ್ಮ ಯಜಮಾನ್ರು ಅದಕ್ಕೇ ಆವಾಗಲೇ ನೂಡಲ್ಸ್ ಥರ ಇದೆ ಅಂತ ಹೇಳಿದ್ದು. ಇನ್ನು ಶಾವಿಗೆ ಎಲ್ಲ ತಿಂದಿದ್ಮೇಲೆ ಒಂದು ಸ್ವಲ್ಪ ವಾಂಗಿಬಾತ್ ಹಾಕಿಸ್ಕೊಂಡ್ರು. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ಹೇಳಿ. ಎಷ್ಟು ಚೆನ್ನಾಗಿ ಕಾಣ್ತಿದ್ಯೋ ಅಷ್ಟೇ ಟೇಸ್ಟಿಯಾಗಿರುತ್ತೆ. ನಮ್ಮ ಮನೇಲಿ ನಮ್ಮ ಯಜಮಾನ್ರು ಕೂಡ ಹೇಳಿದ್ರು ತುಂಬ ಚೆನ್ನಾಗಿದೆ ಕಣಮ್ಮ ಅಂತ ಹೇಳಿ. ಇನ್ನು ತಿಂಡಿ ಎಲ್ಲ ಮುಗಿಸ್ಕೊಂಡು ಶಾಪ್ಗೆ ಹೋಗ್ಬೇಕಿತ್ತಲ್ವ, ಹಾಗಾಗಿ ರೆಡಿ ಆಗಿಬಿಟ್ಟು ಶಾಪಿಗೆ ಬಂದ್ವಿ. ನಮ್ಮ ಯಜಮಾನ್ರು ಡ್ಯೂಟಿಗೆ ಹೋದರು. ಇನ್ನು ಇಲ್ಲಿಗೆ ಬಂದಿದ್ದ ತಕ್ಷಣವೇ ಕಾಲ್ ಬಂತು, ಫ್ಲಿಪ್ಕಾರ್ಟಿಂದ ಆರ್ಡರ್ ಇದೆ ಅಂತ ಹೇಳಿ. ಫ್ಲಿಪ್ಕಾರ್ಟಲ್ಲಿ ಮನೆಗೆ ಬೇಕಾಗಿರುವಂತಹ ಒಂದು ಪ್ರಾಡಕ್ಟ್ನ ಬುಕ್ ಮಾಡಿದ್ದೆ. ಏನು ಅಂತ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊತೀನಿ ಬನ್ನಿ. ನನ್ನ ಮಗಳನ್ನ ಅಂಗನವಾಡಿಗೆ ಬಿಟ್ಟು ಬಂದಿದ್ದೆ, ನನ್ನ ಮಗ ಮಲ್ಕೊಬಿಟ್ಟಿದ್ದ. ಹಂಗಾಗಿ ಓಪನ್ ಮಾಡೋಣ, ಇವರಿಬ್ಬರು ಎದ್ರೆ ಓಪನ್ ಮಾಡಿಸ್ಕೊಡಲ್ರು ಅಂದ್ಬಿಟ್ಟು ಇವಾಗಲೇ ಓಪನ್ ಮಾಡ್ತಾಯಿದ್ದೀನಿ ನೋಡಿ. ಗ್ರಾಸರೀಸ್ನೆಲ್ಲ ಫಿಲ್ ಮಾಡ್ಕೊಳ್ಳಿಕ್ಕೆ ಒಂದು ಪ್ರಾಡಕ್ಟ್ನ ಬುಕ್ ಮಾಡಿದ್ದೆ. ಎಷ್ಟು ಚೆನ್ನಾಗಿತ್ತು ಅಂದರೆ ನೋಡಿದ ತಕ್ಷಣವೇ ತುಂಬಾ ಇಷ್ಟ ಆಗೋಯಿತು. ಬುಕ್ ಮಾಡಿದಾಗ ಹೇಗೆ ಬರುತ್ತೋ ಏನೋ ಎತ್ತ ಅಂತ ಸ್ವಲ್ಪ ಡೌಟ್ ಇತ್ತು. ಬಟ್ ನಿಜವಾಗ್ಲೂ ಇದನ್ನು ನೋಡಿದ ತಕ್ಷಣವೇ ನನಗಂತೂ ತುಂಬಾ ಇಷ್ಟ ಆಯಿತು, ತುಂಬಾ ಖುಷಿ ಆಯಿತು. ಇದು ಹೇರ್ ಟೈಟ್ ಕಂಟೈನರ್ ಆಗಿರುತ್ತೆ.
ಆರಾಮಾಗಿ ಕಾಳನ್ನೆಲ್ಲ ಸ್ಟೋರ್ ಮಾಡ್ಕೋಬೋದು ಇದರಲ್ಲಿ. ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಪ್ರಾಡಕ್ಟ್ ಬಗ್ಗೆ ಬೇರೆ ಮಾತೇ ಇಲ್ಲ, ಸಖತ್ ವರ್ತ್ ಅಂತಲೇ ಹೇಳ್ಬೋದು ಕೊಟ್ಟಿದ್ದ ಅಮೌಂಟ್ಗೆ. ಟೋಟಲಿ ಟ್ವೆಲ್ ಬಾಕ್ಸ್ ಬಂದಿದೆ. ತುಂಬಾ ಇಷ್ಟ ಆಯಿತು ಬಾಕ್ಸ್ಗಳಂತೂ ನನಗೆ. ಲಾಸ್ಟ್ ಟೈಮ್ ಎಲ್ಲ ಗ್ಲಾಸ್ ಜಾರ್ ತರಿಸಿದ್ದೆ, ಅದನ್ನು ಕೂಡ ತುಂಬ ಇಷ್ಟ ಆಯಿತು. ಈ ಸರಿ ಈ ಬಾಕ್ಸಸ್ ತರಿಸಿದ್ದೆ, ಇದನ್ನು ಕೂಡ ತುಂಬಾ ಇಷ್ಟ ಆಯಿತು. ಇನ್ನು ಇದನ್ನೆಲ್ಲ ಓಪನ್ ಮಾಡೋಷ್ಟರಲ್ಲಿ ಟೈಮೇ ಆಗಿಬಿಟ್ಟಿತ್ತು. ನನ್ನ ಮಗಳನ್ನ ಕರ್ಕೊಂಡು ಬರಬೇಕಾಗಿತ್ತು, ಹಾಗಾಗಿ ಅಂಗನವಾಡಿ ಹತ್ರ ಹೋದೆ.
ಸಂಜೆ ಬರ್ತೀನಿ ಬಂದ್ಮೇಲೆ ಅಂಗನವಾಡಿಗೆ.
ನನ್ನ ಮಗಳು ಅವ್ರ ಮ್ಯಾಮ್ಗೆ ಬಾಯ್ ಹೇಳಿ ಸಂಜೆ ಬರ್ತೀನಿ ಮೇಡಮ್ ಅಂಗನವಾಡಿಗೆ ಅಂತ ಹೇಳ್ತಾ ಇದ್ಲು. ಅವರು ಸಂಜೆ ಬರ್ತೀಯಾ ಬೆಳಗ್ಗೆಗಲ್ವಾ ಅಂತ ರೇಗಿಸ್ತಾ ಇದ್ರು ನನ್ನ ಮಗಳು. ಅದಕ್ಕೆ ಸರಿ ಮ್ಯಾಮ್ ಬೆಳಗ್ಗೆನೇ ಬರ್ತೀನಿ ಅಂತ ಹೇಳಿ ಬಾಯ್ ಮಾಡ್ತಾ ಇದ್ಲು ಎಲ್ಲರಿಗೂ. ಅಲ್ಲಿನ ಟೀಚರ್ಸ್ಗೆಲ್ಲ ನನ್ನ ಮಗಳು ತುಂಬಾನೇ ಫೇವ್ರೇಟ್ ಆಗಿಬಿಟ್ಟಿದ್ದಾಳೆ. ಒಂದಿನ ಹೋಗಿಲ್ಲ ಅಂದ್ರೂ ರೀಸನ್ ಕೇಳ್ತಾರೆ ಯಾಕೆ ಕರ್ಕೊಂಡು ಬಂದಿಲ್ಲ ಅಂತ ಹೇಳಿ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.